ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಮತ್ತು ವಿದ್ಯೆ ಇಬ್ಬರು ಕೂಡ ಲಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ವಿದ್ಯೆಗಂತೂ ತುಂಬಾ ಖುಷಿಯಾಗುತ್ತೆ. ಅಮ್ಮಿ ನಿನಗಂತೂ ಇದು ತುಂಬ ಇಷ್ಟ ಆಯಿತು ಅಲ್ವಾ ಅಂದಾಗ, ಹೌದು ಗೌಡ್ರೆ, ನೋಡಿ ಚಂದ ಮಾಮ, ನಕ್ಷತ್ರ, ಈ ತಂಗಾಳಿ ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ಶಾನೆ ಖುಷಿ ಆಗ್ತಾ ಇದೆ ಅಂತ ಹೇಳಿದಾಗ, ಹೌದು ಕಣಮ್ಮಿ, ನಾನೇನೋ ಫೋನ್ ಮಾಡಿ ಕಾರ್ನ ತಗೊಂಡು ಬರೋಕ್ಕೆ ಹೇಳ್ತಾ ಇದ್ದೆ, ಆದರೆ ನಿಜವಾಗ್ಲೂ ಕೂಡ ಆ ಕಾರಲ್ಲಿ ಇಷ್ಟೊಂದು ಖುಷಿ ಸಿಗ್ತಾ ಇರಲಿಲ್ಲ ಅಂದಾಗ, ನೋಡಮ್ಮಿ ಚಂದ ಮಾಮ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾನೇನೋ ಅಂತ ಅನಿಸ್ತಾ ಇದೆ ಅಂದಾಗ, ಹೌದು ಗೌಡ್ರೆ, ಅಲ್ಲಿರೋ ನಕ್ಷತ್ರನ ನೋಡಿ ಅದು ಎಷ್ಟು ಚೆನ್ನಾಗಿ ಪಳಪಳ ಹೊಳಿತಾ ಇದೆ ಅಲ್ವಾ, ಈ ತಂಗಾಳಿಯಲ್ಲಿ ಈ ಥರ ಕೈ ಚಾಚಿ ನಿಂತರೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದಾಗ, ಈ ಕಡೆ ಭದ್ರ ಕೂಡ ವಿದ್ಯೆ ಎದ್ದೆ ನಿಂತ್ಕೊಂಡು ವಿದ್ಯೆನ ಹಗ್ ಮಾಡ್ಕೊಳ್ತಾನೆ. ಅವಾಗ ವಿದ್ಯೆ ಕೂಡ ಅಲ್ಲಿ ರೋಡಲ್ಲಿರೋ ಒಂದೇ ಒಂದು ಮನೆನ ನೋಡ್ಬಿಟ್ಟು, ಗೌಡ್ರೆ ಒಂದೇ ಒಂದು ಮನೆ ಇದೆ, ಅಲ್ಲಿರೋದಕ್ಕೆ ಅವ್ರಿಗೆ ಭಯ ಆಗೋದಿಲ್ವಾ ಅಂತ ಕೇಳ್ತಾಳೆ. ಅಮ್ಮಿ ಯಾಕಮ್ಮಿ ಭಯ ಆಗಬೇಕು, ಬೇರೆಯವ್ರ ಚಿಂತೆ ಇರೋದಿಲ್ಲ, ಅಕ್ಕಪಕ್ಕದವರು ಏನು ಅನ್ಕೊಳ್ತಾರೆ ಅನ್ನೋ ಭಯ ಇರೋದಿಲ್ಲ. ಅದೇ ಅಕ್ಕಪಕ್ಕದವ್ರು ಇದ್ದರೆ ಅಯ್ಯೋ ಆ ಥರ ಮಾತಾಡಿದ್ರು ಈ ಥರ ಮಾತಾಡಿದ್ರು, ಅದಕ್ಕೆ ಜಗಳ ಬರ್ತಾರೆ ಇದಕ್ಕೆ ಜಗಳಕ್ಕೆ ಬರ್ತಾರೆ ಅಂತ ಯೋಚನೆ ಮಾಡಬೇಕು. ಆದರೆ ಅವ್ರಿಗೆ ಆ ರೀತಿ ಏನು ಯೋಚನೆ ಇಲ್ಲ ಕಣಮ್ಮಿ, ಪಕ್ಕದವ್ರ ಹತ್ರ ಜಗಳ ಮಾಡೋ ಅವಶ್ಯಕತೆ ಇಲ್ಲ, ನಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋ ಯೋಚನೆ ಇಲ್ಲ, ಅವರಿಗೆ ತುಂಬ ಚೆನ್ನಾಗಿ ನೆಮ್ಮದಿ ಇದೆ ಕಣಮ್ಮಿ, ಅದಕ್ಕೆ ಅವರು ಆ ರೀತಿ ಇರೋದು ಅಂತ ಹೇಳಿದಾಗ, ಹೌದಾ ಗೌಡ್ರೆ, ಹಾಗಿದ್ರೆ ಇದೇನು ಗೌಡ್ರೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ವಿದ್ಯೆ ಕೇಳ್ತಾಳೆ. ಅಮ್ಮಿ ಅದು ಅಪಾರ್ಟ್ಮೆಂಟ್ ಕಣಮ್ಮಿ, ಈಗಿನ ಕಾಲದಲ್ಲಿ ನಾವು ಆಕಾಶಕ್ಕೆ ಏಣಿ ಹಾಕೋಕ್ಕಾಗೋದಿಲ್ಲ, ಅದಕ್ಕೆ ಜನಗಳು ಮನೆ ಮೇಲೆ ಮನೆನ ಕಟ್ಟಿ ಆಕಾಶನ ಮುಟ್ಟಬೇಕು ಅಂತ ನೋಡ್ತಾ ಇದ್ದಾರೆ ಅಂತ ಭದ್ರ ಹೇಳಿದ ತಕ್ಷಣ, ಅಲ್ಲ ಗೌಡ್ರೆ ಆ ರೀತಿ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ, ಎಲ್ಲರೂ ಕೂಡ ಒಟ್ಟಾಗಿ ಜೀವನ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಅಂತಲೂ ಕೂಡ ಯೋಚನೆ ಮಾಡ್ಬೋದು ಅಲ್ವಾ ಅಂತ ವಿದ್ಯೆ ಹೇಳಿದಾಗ, ಏನೋ ಕಣಮ್ಮಿ ಈಗಿನ ಪ್ರಪಂಚದಲ್ಲಿ ಏನಿದೆ ಏನಿಲ್ಲ ಅನ್ನೋದೇ ತಿಳ್ಕೊಳ್ಳೋಕೆ ಆಗ್ತಾ ಇಲ್ಲ, ಮುಂದೆ ಇನ್ನು ಏನೇನು ಬರುತ್ತೋ ಅದು ಕೂಡ ಗೊತ್ತಿಲ್ಲ ಅಂದಾಗ, ಅಯ್ಯೋ ಗೌಡ್ರೆ ಫಾರಿನ್ನಲ್ಲೆಲ್ಲ ಈ ಥರ ಎಲ್ಲಿ ಬೇಕೋ ಅಲ್ಲಿ ಗಾಡಿನ ತಗೊಂಡೋಗಿ ಅವ್ರಿಗೆ ಇಷ್ಟ ಬಂದಾಗೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಬರ್ತಾರೆ, ನಡೆದಾಡೋ ಮನೆಯೇ ಅವ್ರ ಹತ್ರ ಇದೆ ಅಂತ ಹೇಳಿದ ತಕ್ಷಣ ಅಮೀನ್ ದಿಟ್ಟವಾಗ್ಲೂ ಕೂಡ ಈಗಿನ ಪ್ರಪಂಚದಲ್ಲಿ ಏನಿದೆ ಅಂತ ಯೋಚನೆ ಮಾಡೋದಕ್ಕಿಂತ ಮುಂದೆ ಪ್ರಪಂಚದಲ್ಲಿ ಏನು ಬರುತ್ತೆ ಅಂತಲೇ ಭಯ ಶುರುವಾಗಿದೆ, ಜನ ಏನು ಬೇಕಿದ್ರೂ ಕಂಡಿಡಿದು ಬಿಡ್ತಾರೆ ಅಲ್ವಾ ಅಂತ ಹೇಳ್ಬಿಟ್ಟು ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಸುಭಾಷ ಕೂಡ ಕೋಪ ಮಾಡಿಕೊಂಡು ನಂದಿನಿಗೆ ಕಾಲ್ ಮಾಡ್ತಾನೆ. ಆವಾಗ ನಂದಿನಿ ಕೂಡ ಇವಾಗ ಯಾಕೆ ಕಾಲ್ ಮಾಡಿದ್ದೀರಾ, ಇವಾಗ ನೆನಪಾದ್ನಾ ಅಂತ ಕೇಳ್ತಾಳೆ. ಅಮ್ಮಿ ನಿಜವಾಗ್ಲೂ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು ಅಂತ ಹೇಳ್ತಾನೆ. ಹಾಗಿದ್ರೆ ಆ ಕೆಲಸನೇ ನೋಡ್ಕೊಳ್ಳಿ, ನನಗಿಂತ ನಿಮಗೆ ಅದೇ ಹೆಚ್ಚು ಅಲ್ವಾ ಅಂತ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾಳೆ. ನಂದೇ ನನಗಾಗಿದೆ, ಅದರಲ್ಲಿ ಇವಳೊಬ್ಳು ಅಂತ ಸುಭಾಷ ಬೈತಾ ಇರಬೇಕಾದ್ರೆ ನಂದಿನಿ ವಾಪಸ್ ಕಾಲ್ ಮಾಡ್ತಾಳೆ. ಅಲ್ಲ ನಾನೇನೋ ಕೋಪ ಮಾಡಿಕೊಂಡು ಕಾಲ್ನ ಕಟ್ ಮಾಡಿದೆ, ಅಟ್ಲೀಸ್ಟ್ ಸಮಾಧಾನ ಮಾಡಬೇಕು ಅಂತ ನೀನು ಮತ್ತೆ ಫೋನ್ ಮಾಡ್ಬೋದು ಅಲ್ವಾ ಅಂತ ಕೇಳ್ತಾಳೆ. ಆಗಲ್ಲಮ್ಮಿ, ನನ್ನ ಮಾತನ್ನು ಕೂಡ ನೀನು ಕೇಳಿಸ್ಕೊಳ್ತಾ ಇಲ್ಲ, ಒಂದೇ ಸಮನೆ ಕೋಪನ ಮಾಡ್ಕೊಂಡಿದೀಯಾ, ನಿನ್ನ ಹತ್ರ ಹೇಗೆ ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಕಣಮ್ಮಿ, ನಾನೇನೋ ಖುಷಿ ವಿಚಾರನ ಹಂಚ್ಕೋಬೇಕು ಅಂತ ಕಾಲ್ ಮಾಡಿದೆ, ಆದರೆ ನೀನು ಅದು ಏನು ಅಂತಲೂ ಕೂಡ ಕೇಳಿಸ್ಕೊಳ್ಳೋಕೆ ತಯಾರಿಲ್ಲ ಅಂದಿದ ತಕ್ಷಣ ಹೌದಾ, ಆಗಿದ್ರೆ ಅದೇನು ಅಂತ ಕೇಳ್ತಾಳೆ. ಅಮ್ಮಿ, ನೀನು ಈ ರೀತಿ ಕೋಪದಲ್ಲಿ ಕೇಳಿದ್ರೆ ಹೇಳೋಕ್ಕಾಗೋದಿಲ್ಲ ಕಣಮ್ಮಿ, ಖುಷಿಯಲ್ಲಿ ಕೇಳು ಹೇಳ್ತೀನಿ ಅಂತ ಹೇಳ್ತಾನೆ. ಹೌದಾ, ಸರಿ ಆಗಿದ್ರೆ ನನ್ನ ಕೋಪ ಹೋಯ್ತು, ಏನು ಹೇಳಿ ಅಂತ ಕೇಳ್ತಾಳೆ. ಅಮ್ಮಿ, ನೀನು ಇನ್ನೂ ನನ್ನ ಜೀವನಕ್ಕೆ ಕಾಲಿಟ್ಟಿಲ್ಲ ಕಣಮ್ಮಿ, ಆಗ್ಲೇ ನನಗೆ ಅದೃಷ್ಟ ಶುರುವಾಗಿದೆ ಅಂತ ಅನಿಸ್ತಾ ಇದೆ. ಇವತ್ತು ನನ್ನ ದೊಡ್ಡಪ್ಪ ಕರೆದ್ಬಿಟ್ಟು ನನ್ನ ಹೆಸರಿಗೆ 4 ಶಾಪ್ನ ಕೊಟ್ಟಿದ್ದಾರೆ ಕಣಮ್ಮಿ, ನಿಜವಾಗ್ಲೂ ಕೂಡ ಇವಾಗ ಅದ್ರ ಓನರ್ ನಾನೇ ಗೊತ್ತಾ ಅಂದಿದ ತಕ್ಷಣ ಹೌದಾ, ನಿಜವಾಗ್ಲೂ ಕೂಡ ನನಗೆ ಕೇಳೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾಳೆ. ಹೌದು ಕಣಮ್ಮಿ, ಇದೆಲ್ಲ ಆಗಿದ್ದು ನಿನ್ನ ದಶೆ ಇದ್ದಾನೆ, ನೀನು ನನಗೆ ಅದೃಷ್ಟ ಇದ್ದಾಗೆ ಅಂತ ಹೇಳಿದಾಗ ಅಮ್ಮಿ ಇವಾಗಾದರೂ ನಿನಗೆ ಕೋಪ ಹೋಯ್ತಾ ಅಂತ ಕೇಳ್ತಾನೆ. ಅಯ್ಯೋ ಅದನ್ನು ಬಿಟ್ಟಾಕಿ, ನನಗೆ ಒಂದು ನಿಮಿಷಕ್ಕೆ ಕೋಪ ಬರುತ್ತೆ, ಒಂದು ನಿಮಿಷಕ್ಕೆ ಕೋಪ ಹೋಗ್ಬಿಡುತ್ತೆ.
ನೀವು
ಇವಾಗ ಮಾತಾಡ್ತಾ ಇದ್ದೀರಾ ಅಲ್ವಾ, ಅದೇ ನನಗೆ ದೊಡ್ಡ ಖುಷಿ ವಿಚಾರ ಅಂತ ನಂದಿನಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಅಮ್ಮಿ, ನಿನಗೇನಾದರೂ ಹಸುವಾಗ್ತಾ ಇದೆನಾ ಅಂತ ಭದ್ರ ಕೇಳಿದಾಗ, ಅಯ್ಯೋ ಗೌಡ್ರೆ, ನನಗೇನೋ ಊಟ ತಿನ್ನಬೇಕು ಅಂತ ಅನಿಸ್ತಾ ಇದೆ, ಆದರೆ ಇಷ್ಟೊತ್ತಲ್ಲಿ ಎಲ್ಲಿ ಊಟ ಸಿಗುತ್ತೆ ಅಂದಾಗ ಇರಮ್ಮಿ ಕೇಳ್ತೀನಿ ಅಂತ ಹೇಳ್ಬಿಟ್ಟು ರಂಗಣ್ಣಗೆ ಕಾಲ್ ಮಾಡ್ತಾಳೆ. ಅಣ್ಣ, ಇಲ್ಲೇನಾದರೂ ಊಟಕ್ಕೆ ಸಿಗುತ್ತಾ ಅಂತ ಹೇಳಿದಾಗ ಗೌಡ್ರೆ ಇಲ್ಲಿ ಮುಂದೆ ಸಿಗುತ್ತೆ, ಅಲ್ಲಿ ನಿಲ್ಲಿಸ್ಬಿಟ್ಟು ತಗೊಂಡ್ರಾಯ್ತು ಅಂತ ಹೇಳ್ತಾರೆ. ಈ ಕಡೆ ವಿದ್ಯೆಗೆ ಊಟನ ಭದ್ರ ತಗೊಂಡು ಬಂದು ಕೊಡ್ತಾನೆ. ಊಟ ಮಾಡ್ತಾ ಮಾಡ್ತಾ ಎಷ್ಟು ಚೆನ್ನಾಗಿದೆ ಅಲ್ವಾ ಗೌಡ್ರೆ, ನಿಜವಾಗ್ಲೂ ಕೂಡ ಈ ಬೆಳ್ದಿಂಗಳಲ್ಲಿ ಊಟ ಮಾಡ್ತಾ ಇದ್ದೀನಿ ಅಲ್ವಾ, ನನಗೆ ತುಂಬಾ ಖುಷಿ ಕೊಡ್ತಾ ಇದೆ ಅಂತ ಹೇಳಿದಾಗ ಹೇಗಿದೆ ಊಟ ಅಂತ ಭದ್ರ ಕೇಳ್ತಾನೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ವಿದ್ಯೆ ಮತ್ತು ಭದ್ರ ಇಬ್ಬರು ಕೂಡ ಊಟ ಮಾಡ್ಕೊಳ್ತಾರೆ. ಅಮ್ಮಿ, ನೀನು ಇಲ್ಲೇ ಮಲ್ಕೊಳ್ಳಮ್ಮಿ ಅಂತ ಭದ್ರ ಹೇಳಿದ ತಕ್ಷಣ ಅಯ್ಯೋ ಗೌಡ್ರೆ, ನಾನಿಲ್ಲಿ ಮಲಗ್ಬೋದಾ ಅಂತ ಕೇಳ್ತಾಳೆ. ಏನಮ್ಮಿ ಹಿಂಗೆ ಮಾತಾಡ್ತಾ ಇದೆಯಾ, ಮಂಚ ಇದೆ ತಾನೇ, ಇದ್ರ ಮೇಲೆ ಆಯಾಗಿ ಮಲ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವಿದ್ಯೆ ಮತ್ತು ಭದ್ರ ಇಬ್ಬರು ಕೂಡ ಮಲ್ಕೊಳ್ತಾರೆ. ಅಮ್ಮಿ, ಈ ಥರದ್ದೇ ನಾವು ಕೂಡ ನಮ್ಮ ಮನೆಯಲ್ಲಿ ಓಪನ್ ರೂಮ್ನ ಕಟ್ಟಬೇಕು ಕಣಮ್ಮಿ, ಚಂದ್ರ ಕಾಣ್ತಾ ಇರಬೇಕು, ತಂಗಾಳಿ ಬೀಸ್ತಾ ಇರಬೇಕು, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂದಾಗ ಹೌದು ಗೌಡ್ರೆ, ನಿಜವಾಗ್ಲೂ ನೀವು ಹೇಳೋದನ್ನ ಕೇಳ್ತಾ ಇದ್ರೆ ನನಗೂ ಕೂಡ ಹಾಗೆ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಇಬ್ಬರು ಕೂಡ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ವಿದ್ಯಾ ಮಲ್ಕೊಂಡು ಬಿಡ್ತಾಳೆ. ಅಮ್ಮಿ, ನೀನು ಮಲ್ಕೊಂಡಾಗ ತುಂಬ ಚೆನ್ನಾಗಿ ಕಾಣ್ತೀಯ, ಆ ಚಂದ್ರನಂತೆ ನಿನ್ನ ಮುಖ ಯಾವಾಗಲೂ ಪಳಪಳ ಹೊಳಿತಾ ಇರುತ್ತೆ ಅಂತ ಭದ್ರ ಕೂಡ ವಿದ್ಯೆನ ನೋಡಿಕೊಂಡು ಮಲಗಿರ್ತಾನೆ. ಇನ್ನು ವಿದ್ಯೆ ಮತ್ತೆ ಭದ್ರ ಇಬ್ಬರು ಕೂಡ ಬೆಂಗಳೂರಿಗೆ ಬಂದಿದ ತಕ್ಷಣ ಈ ಕಡೆ ಅವ್ರಿಗೆ ಸಹಾಯ ಮಾಡಿರೋರು ಕೂಡ ಗೌಡ್ರೆ, ನನಗೆ ಗೊತ್ತಿರೋರೊಬ್ಬರಿಗೆ ಮಾತಾಡ್ಬಿಟ್ಟು ನಿಮಗೆ ಒಂದು ರೂಮ್ನ ಬುಕ್ ಮಾಡಿದ್ದೀನಿ, ನೀವಿಬ್ಬರು ಇಲ್ಲೇ ಆರಾಮಾಗಿ ಇರ್ಬೋದು, ಏನಾದರೂ ನಿಮಗೆ ಪ್ರಾಬ್ಲಮ್ ಆದರೆ ನನ್ನ ನಂಬರ್ಗೆ ಕಾಲ್ ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂದಾಗ ಅಣ್ಣ, ನಿಜವಾಗ್ಲೂ ಕೂಡ ನಿನ್ನಿದ್ದ ನನಗೆ ಶಾನೆ ಒಳ್ಳೇದಾಯಿತು, ನಿಜವಾಗ್ಲೂ ಕೂಡ ನಾವು ಬೆಂಗಳೂರಿಗೆ ಹೇಗೆ ಬರಬೇಕು ಏನೋ ಅಂತ ತಲೆ ಕೆಡಿಸ್ಕೊಂಡಿದ್ವಿ, ಅಷ್ಟರಲ್ಲಿ ನೀವು ಬಂದು ನಮ್ಮನ್ನು ಬೆಂಗಳೂರಿಗೆ ತಲುಪೋ ಹಾಗೆ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಭದ್ರ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಅಲ್ಲಿದ್ದ ಕಳಿಸ್ತಾನೆ.
ಅಯ್ಯೋ.
ಇನ್ನು ವಿದ್ಯೆ ಮತ್ತು ಭದ್ರ ಇಬ್ಬರು ಕೂಡ ರೂಮ್ಗೆ ಬಂದಿದ ತಕ್ಷಣ ಗೌಡ್ರೆ, ನಿಜವಾಗ್ಲೂ ಕೂಡ ನಿಮಗೆ ಏನಾಗ್ಬಿಡುತ್ತೋ ಏನೋ ಅಂತ ತುಂಬ ಭಯಪಟ್ಟಿದ್ದೆ ಅಂದಾಗ ಅಮ್ಮಿ ನನಗೆ ಅದೇನಾಯಿತು ಏನೋ ಗೊತ್ತಿಲ್ಲ ಅಮ್ಮಿ, ತುಂಬ ಮತ್ತು ಬರೋ ಥರ ಆಗ್ತಾಯಿತ್ತು, ಕಣ್ಣು ಮುಚ್ಚಿದ್ರೇ ಓಪನ್ ಮಾಡೋಕ್ಕಾಗ್ತಾ ಇರಲಿಲ್ಲ, ನನಗೆ ಅಷ್ಟು ನಿದ್ದೆ ಬರ್ತಾಯಿತ್ತು ಕಣಮ್ಮಿ ಅಂದಾಗ ಅಲ್ಲ, ಸಡನ್ ಆಗಿ ನಿಮಗೆ ಏನಾಗುತ್ತೋ ಏನೋ ಅಂತ ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? ನೀವು ಬೆಂಕಿನ ಹಿಡಿದು ಅವ್ರ ಜೊತೆ ಜಗಳ ಮಾಡ್ತಾ ಇರಬೇಕಾದ್ರೆ ನಿಮ್ಗೇನಾದರೂ ಆ ಕಿಡಿತಾಗಿ ಆಗಿದ್ರೆ ನಾನು ಇರ್ತೀನಿ ಅಂತ ಅನ್ಕೊಂಡಿದ್ರ ಗೌಡ್ರೆ ಅಂದಾಗ, ಅಮ್ಮಿ ಆ ಕ್ಷಣಕ್ಕೆ ನಿನ್ನನ್ನು ಕಾಪಾಡ್ಕೊಳ್ಳೋದು ಅಷ್ಟೇ ಕಣಮ್ಮಿ ನನಗೆ ಯೋಚನೆ ಇದ್ದಿದ್ದು. ನಾನು ಏನಾದರೂ ಕೂಡ ಸಹಿಸ್ಕೊಳ್ತೀನಿ, ಆದರೆ ನಿನಗೆ ಸ್ವಲ್ಪ ನೋವಾದ್ರೂ ಕೂಡ ನನ್ನ ಕೈಯಲ್ಲಿ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂದಾಗ, ಗೌಡ್ರೆ ನಿಮಗೇನಾದರೂ ಆದರೆ ನನ್ನ ಕೈಯಲ್ಲಿ ಇರೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೀರಾ, ನನಗೂ ಕೂಡ ಅಷ್ಟೇ ಅಂತ ವಿದ್ಯೆ ಹೇಳ್ತಾಳೆ. ಅಯ್ಯೋ ಅಮ್ಮಿ ಅದೆಲ್ಲ ಬಿಟ್ಟಾಕಮ್ಮಿ, ನೀನು ಯಾವಾಗಲೂ ಹೇಳ್ತಾ ಇರ್ತೀಯ ಅಲ್ವಾ ಗೌಡ್ರೆ ನನಗೆ ನಿದ್ದೆ ಬಂತು ಅಂತ, ಅದನ್ನು ಹೇಳಮ್ಮಿ ನಾನು ಕಾಯ್ತಾ ಇದ್ದೀನಿ, ನಿದ್ದೆ ಬರ್ತಾ ಇದೆ ಅಂದಿದ ತಕ್ಷಣ ಗೌಡ್ರೆ ನನಗೆ ನಿದ್ದೆ ಬಂದ್ಬಿಡ್ತು ಅಂತ ವಿದ್ಯೆ ಹೇಳ್ತಾಳೆ. ಸರಿ ಆಯಿತು ಬೇಗ ಮಲ್ಕೊಳ್ಳಮ್ಮಿ ಅಂತ ಹೇಳ್ತಾನೆ. ಇನ್ನು ನಂದಿನಿ ಕೂಡ ಬೆಳಗ್ಗೆ ಸುಭಾಷಗೋಸ್ಕರ ಬಟ್ಟೆನ ತಗೊಂಡು ಮನೆಗೆ ಬಂದಿರ್ತಾಳೆ. ಈಶ್ವರಿ ನಂದಿನನ್ನ ನೋಡ್ಬಿಟ್ಟು ಏನವ್ವ ಸಡನ್ ಆಗಿ ಬಂದಿದೀಯಾ, ಹೇಗಿದೆಯಾ ಅಂತ ವಿಚಾರಿಸ್ತಾಳೆ. ಆವಾಗ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬಂದ್ಬಿಟ್ಟು ನಂದಿನಿನ ಮಾತಾಡಿಸ್ತಾ ಇರಬೇಕಾದ್ರೆ, ಏನಿಲ್ಲ ನಿನ್ನೆ ಶಾಪಿಂಗ್ ಹೋಗಿದ್ದೆ, ಹಾಗೆ ಸುಭಾಷಗೆ ಒಂದೆರಡು ಶರ್ಟ್ನ ತಗೊಂಡಿದ್ದೆ, ಕೊಟ್ಬಿಟ್ಟು ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ ಅಂದಿದ ತಕ್ಷಣ ಸುಭಾಷಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ನೋಡಿದರೆ ಚಂಪಾ ಕೂಡ ಅಲ್ಲೇ ನಿಂತಿರ್ತಾಳೆ. ಹೇಗಿದೆಯಾ ಸುಭಾಷ ಅಂತ ಇಲ್ಲಿ ನಂದಿನಿ ಮಾತಾಡಿಸ್ತಾ ಇರಬೇಕಾದ್ರೆ ಚಂಪಾಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಈ ಕಡೆ ಸುಭಾಷ ಕೂಡ ಚಂಪನ ನೋಡ್ಬಿಟ್ಟು ತುಂಬಾನೇ ಭಯ ಪಡ್ತಾ ಇರ್ತಾನೆ. ಅಲ್ಲ ನೀನು ಬರ್ತೀಯ ಅಂತ ಈ ಸುಭಾಷಗೆ ಗೊತ್ತಿದ್ರೂ ಕೂಡ ನಮ್ಗೊಂದು ಮಾತು ಹೇಳಿಲ್ಲ ನೋಡು ಅಂದಾಗ, ಅಯ್ಯೋ ಆಂಟಿ ಆ ರೀತಿ ಏನೂ ಇಲ್ಲ, ನಾನು ಬರೋದನ್ನ ಅವ್ರಿಗೂ ಕೂಡ ಹೇಳಿಲ್ಲ, ಹಾಗೆ ಸರ್ಪ್ರೈಸ್ ಆಗಿ ಬಂದೆ ಅಂತ ನಂದಿನಿ ಹೇಳಿದ ತಕ್ಷಣ ತಗೊಳ್ಳಿ ಸುಭಾಷ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ ಅಂತ ಕೊಡ್ತಾಳೆ. ಈ ಕಡೆ ಚಂಪಾಗಂತೂ ಫುಲ್ ಕೋಪ ಬಂದು ಸುಭಾಷನ ನೋಡ್ತಾ ಇರ್ತಾಳೆ. ಇನ್ನು ನಾಳಿನ ಸಂಚಿಕೆಯಲ್ಲಿ ಇಲ್ಲಿ ಭದ್ರಗೆ ಇಂಗ್ಲೀಷ್ ಬಂದಿಲ್ಲ ಅಂತ ಅವಮಾನ ಮಾಡ್ತಾ ಇರಬೇಕಾದ್ರೆ ವಿದ್ಯಾ ಇಂಗ್ಲೀಷಲ್ಲಿ ಮಾತಾಡಿ ಸರಿಯಾಗಿ ಅವ್ರಿಗೆ ಪಾಠನ ಕಲಿಸ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.